2 ಸ್ಪೂನ್ ಅಕ್ಕಿ, 1 ಸ್ಪೂನು ಗಸಗಸೆ, ಸ್ವಲ್ಪ ಗೋಡಂಬಿ, ಒಂದು 5 ಏಲಕ್ಕಿಕಾಯಿ, ಬಾದಾಮಿ ಒಂದು 10-12 ಇದೆ. ಇದನ್ನು ಮಧ್ಯಾಹ್ನ ಸ್ವೀಟ್ ಮಾಡಬೇಕಾದ್ರೆ ಬೆಳಗ್ಗೆ ಒಂದೆರಡು ಗಂಟೆ ಕಾಲ ನೆನೆಸ್ತೀನಿ. ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ನೆನೆಸ್ತೀನಿ. ರುಬ್ಕೊಳ್ಳೋದಿದೆ ತೆಂಗಿನಕಾಯಿ ಹಾಕ್ಕೊಂಡು, ಅದಕ್ಕೆ ಇದು ಚೆನ್ನಾಗಿ ನೆನಿಬೇಕು. ಮೊದಲಿಗೆ ಈ 1 ಲೀಟ್ರ್ ಹಾಲನ್ನ ಪಾತ್ರೆಗೆ ಸುರಿದ್ಬಿಟ್ಟು ಕಾಯಿಸ್ಕೊಳ್ತೀನಿ. ನೀರು ಹಾಕದೆ ಕಾಯಿಸ್ಬೇಕು. ನೆನೆಸಿರೋದು ಗಸಗಸೆ, ಬಾದಾಮಿ, ಗೋಡಂಬಿ, ಅಕ್ಕಿ, ಏಲಕ್ಕಿ ಇದು ನೆನೆಸಿದ್ದೀನಲ್ವ, ಬೆಳಗ್ಗೆ ನೆನೆಸಿದೆ, ಈಗ ಮಧ್ಯಾಹ್ನ ರುಬ್ಕೋತಾ ಇದ್ದೀನಿ. ಅರ್ಧ ಹೋಳು ತೆಂಗಿನಕಾಯಿ ತುರ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಂಡು ಜೊತೆಗೆ ನುಣ್ಣಗೆ ರುಬ್ಕೋತೀನಿ ನೀರು ಹಾಕಿ. ಇಲ್ಲಿ ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ತೊಗೋಬೇಕು ಬೆಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಇದರಲ್ಲೇನು ಕಸ ಇರಲ್ಲ, ಇದು ಕರಗ್ತಾ ಇರಲಿ. ಇವಾಗ ರುಬ್ಬಿರೋದನ್ನ ಒಂದು ಪಾತ್ರೆಗೆ ಹಾಕ್ತೀನಿ, ಮತ್ತು ಈ ಬೆಲ್ಲನೂ ಈ ಪಾತ್ರೆಗೆ ಹಾಕೋತೀನಿ. ಬೆಲ್ಲ ಏನು ಸೋಸೋದು ಬೇಡ, ಅದು ಉಂಡೆ ಬೆಲ್ಲ. ನೋಡಿ, ಬೆಲ್ಲ ಮತ್ತು ರುಬ್ಬಿರೋದನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿಸ್ಬೇಕು. ಇಲ್ಲಿ ಹಾಲು 1 ಲೀಟ್ರಲ್ಲಿ ಒಂದು ಸ್ವಲ್ಪ ತಗೊಬಿಟ್ಟಿದ್ದೀನಿ, ಅರ್ಧ ಲೀಟ್ರಷ್ಟು ಇಟ್ಕೊಂಡಿದ್ದೀನಿ. ಇದು ಕುದ್ದಾದಮೇಲೆ ಈ ಕಾದಿರೋ ಹಾಲನ್ನ ಇದರೊಳಗೆ ಮಿಕ್ಸ್ ಮಾಡ್ತೀನಿ. ಇದು ಚೆನ್ನಾಗಿ ಕುದಿ ಬರಲಿ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಿಸ್ಬೇಕು, ಆ ರುಬ್ಬಾಕಿರೋದೆಲ್ಲ ಬೇಯೋವರೆಗೆ. ಸಿಹಿ ಸರಿಯಾಗಿದೆಯಾ ನೋಡ್ಕೊಳ್ಳಿ. ನಾನು ಒಂದು ಕಣ್ಣಳತೆಗೆ ಹಾಕಿದ್ದೀನಿ ಬೆಲ್ಲನ. ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಬೆರೆಸ್ಕೊಳ್ಳಿ. ನಾನು ಇಷ್ಟು ಬೆರೆಸಿದ್ದೀನಿ ಹಾಲು, ಒಂದು 1/4 ಲೀಟ್ರಷ್ಟು. ಇದು ಚೆನ್ನಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದ್ರೆ ಪಾಯಸ ರೆಡಿ. ಇದು ಸ್ವಲ್ಪ ಕುದಿ ಬರಲಿ. ನೋಡಿ, ಉಕ್ಕು ಬರ್ತಾ ಇದೆ. ಇವಾಗ ತೆಗೆದುಬಿಡೋಣ, ಇಷ್ಟಾದರೆ ಸಾಕು. ಇವಾಗ ಪಾಯಸ ರೆಡಿಯಾಗಿದೆ. ಇಲ್ಲಿ 1 ಸ್ಪೂನ್ ಎಣ್ಣೆ ಕಾಯ್ಸೋಕ್ಕಿಟ್ಟಿದ್ದೀನಿ. ಒಂದು 10-20, 10-15 ಪೂರಿ ಆಗಂಗೆ ಕಲಿಸ್ಕೊಂಡಿದ್ದೀನಿ. ಇದಕ್ಕೀಗ ಉಪ್ಪಿನ ಪುಡಿ, ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಈ ಕಾದಿರೋ ಎಣ್ಣೆ ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ಇವಾಗ ನೋಡಿ, ಎಣ್ಣೆ ಹಾಕಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಿ ಪೂರಿ ಹಿಟ್ಟನ್ನ ಗಟ್ಟಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಗಟ್ಟಿ ಕಲಿಸ್ಕೋಬೇಕು. ನೀವು ಮೈದಾ ಪೂರಿ ಆದರೂ ಕಲಿಸ್ಕೊಳ್ಳಿ, ರವೆ ಪೂರಿ ಆದರೂ ಕಲಿಸ್ಕೊಳ್ಳಿ, ಗೋಧಿ ಪೂರಿ ಆದರೂ ಕಲಿಸ್ಕೊಳ್ಳಿ. ನಾನು ಗೋಧಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ನೋಡಿ, 15 ಉಂಡೆ ಆಗವೆ, ಒಂದು ಉಂಡೆ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿ ಬಾಣಲಿಗೆ ಇದಕ್ಕೆ ಸ್ಲ್ಯಾಬಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ನಾನು ಹಸಿಟ್ಟು ಹಾಕೋತಾ ಇಲ್ಲ, ಹಾಗೇ ಹೀಗೆ ಪೂರಿ ಒತ್ತುತ್ತೀನಿ.
ಹೀಗೆ ಒತ್ಬಿಟ್ಟು ಒಂದು ಫೋರ್ಕ್ ಸಹಾಯದಿಂದ ಹೀಗೆ ಚುಚ್ಚಬೇಕು, ಊದ್ಕೋಬಾರ್ದು. ಹೀಗೆ ಚುಚ್ಕೊಂಡು ಎಲ್ಲ ಪೂರಿಗಳನ್ನು ಇದೇ ರೀತಿ ಒತ್ತಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಎಣ್ಣೆ ಕಾದಿದೆ, ಇವಾಗ ಬಿಡೋಣ. ಜೋರುರಿ ಇರಬೇಕು, ಅದುಂಬಾರ್ದು, ಅದುಂಬಿದ್ರೆ ಊದ್ಕೊಬಿಡುತ್ತೆ. ಇದೇ ರೀತಿ ಕರಿಬೇಕು. ತುಂಬ ಹಪ್ಪಳದ ರೀತಿ ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ಬೇಯಿಸ್ಕೋಬೇಕು. ಮೈದಾ ಒಳ್ಳೆಯದಲ್ಲ ಅಂದ್ಬಿಟ್ಟು ನಾನು ಗೋಧಿದ್ರಲ್ಲಿ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ರವೆಲೂ ಮಾಡ್ಕೋಬೋದು. ಈ ರೀತಿ ಎಲ್ಲ ಪೂರಿನೂ ರೋಸ್ಟಾಗಿ ಹಪ್ಪಳದ ಥರ ರೋಸ್ಟಾಗಿ ಮಾಡ್ಕೊಳ್ಳಿ. ಈ ರೀತಿ ಪೂರಿ ಬೇಯಿಸ್ಕೊಬಿಟ್ಟು ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿಬಿಟ್ಟು ಊಟಕ್ಕೆ ಬಂದಾಗ ಸರ್ವ್ ಮಾಡ್ಕೊಳ್ಳೋದು. ಪೀಸ್ ಮಾಡಿಬಿಟ್ಟು ಒಂದು ತಟ್ಟೆಗೆ ಹಾಕಿ. ಇದೇ ರೀತಿ ನಾನು ಎಲ್ಲ ಪೂರಿನೂ ಕರಿದಿಟ್ಕೊಳ್ತೀನಿ. ನೋಡಿ, ಇದ್ರದ್ದು ಪಾಯಸನೂ ರೆಡಿಯಾಗಿದೆ. ಈ ರೀತಿ ಪೂರಿನ ಕರಿದಿಟ್ಕೊಳ್ಳೋದು. ಒಂದು ಬೌಲ್ಗೆ ಇದು ಪೂರಿನ ಈ ಥರ ಮುರ್ಕೋಬೇಕು, ಪೀಸ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ. ಈ ಥರ ಪೀಸ್ ಮಾಡ್ಕೊಬಿಟ್ಟು ಪಾಯಸ ಗಟ್ಟಿ ಇರಬೇಕು. ಈ ರೀತಿ ಮೇಲೆ ಈ ರೀತಿ ಪಾಯಸ ಹಾಕಿ ಕೊಡಬೇಕು. ಸರ್ವ್ ಮಾಡಿ. ತಿನ್ನುವಾಗ ಸರ್ವ್ ಮಾಡ್ಕೋಬೇಕು. ಇದನ್ನು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ಇಟ್ಕೋಬೇಕು. ಈ ರೀತಿ ಒಮ್ಮೆ ನೀವು ಮಾಡಿ ನೋಡಿ, ಹೇಗೆ ಬಂದಿದೆ ರುಚಿ ಅಂತ ಕಮೆಂಟ್ ಮಾಡಿ. ಕೊನೆಯಲ್ಲಿ ಪೂರಿನೆಲ್ಲನೂ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ಮುಚ್ಚಿಡಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಡೋದು. ಒಂದೊಂದು ಪೀಸ್ ತಿಂತಾಯಿದ್ರೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸರ್ವ್ ಮಾಡ್ಕೊಂಡು ತಿನ್ನೋದು.